ಇದನ್ನೆಲ್ಲ ಗಾಡಿಯೊಳಗೆ ತುಂಬಿಸಿ ಕೆಳಗಡೆ ಅಂಗಳ ಇದೆ. ಇಲ್ಲಿ ನೋಡಿ, ಸೀರೆ ಗೀರೆ ಎಲ್ಲ ಹಾಕಿ ಒಣಗಿಸ್ಬೇಕು, ಯಾಕಂದರೆ ಅಷ್ಟು ಕಣಜ ಹೋಗ್ಬಿಟ್ಟಿದೆ. ಸರಿಯಾಗಿ ಅಪ್ಪ ಅಮ್ಮ ಬೈತಿದ್ದಾರೆ, ನಮ್ದು ಆಟ ಶುರುವಾಗಿದೆ. ಹಾಂ ಪಿಂಕಿ, ಎಷ್ಟು ಜಾಮೂನ್ ತಿಂದೆ ಹೇಳ? ಹೇಳೇ ಬಿಡು. ತುಂಬ ತಿಂದೆ. ಎಷ್ಟು ಕೊಟ್ಟರು ನಿಂಗೆ? ಎಷ್ಟಾದರೂ ಬರುತ್ತೆ, ನಂಗೆ ಅದೂ ಬರುವುದಿಲ್ಲ. ತೆಂಗಿನಕಾಯಿ ಸಿಪ್ಪೆ ಇರುತ್ತಲ್ಲ, ಅದನ್ನು ಸುಟ್ಟಿ ಮಾಡ್ಕೊಂಡಿದ್ದಾರೆ. ಇದನ್ನು ಸಗಣಿ ಜೊತೆಗೆ ಕಲಕಿಸಿ ಅಕ್ಕ ಬಸ್ ಹತ್ತಿ ಹೋಗೇ ಬಿಟ್ಲು. ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅನ್ಕೊಂತೀನಿ. Welcome back to my new vlog. So ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಸೊ ಬನ್ನಿ, ಇವತ್ತಿನ ಲಾಗ್ನ ಏನು ಅಂತ ಹೇಳಿ. ಅಡಿಕೆನ ಅರ್ಧನ ಹಾಕಿ ಮುಗೀತು, ಇನ್ನು ಅರ್ಧನ ಹಾಕಬೇಕು. ಅಟ್ಟದ ಮೇಲೆಲ್ಲ ಬೆಳಿಗ್ಗೆ ಫುಲ್ಲಾಗಿ ಕಣಿಜ ಹಾಕಿ ಸರಿ ಮಾಡಿ ಕಟ್ಟಿ ಅರ್ಧನ ಹಾಕಿದ್ವಿ. ಫುಲ್ ಬಿಸಿಲಾಯಿತು, ಊಟ ಮಾಡಿಕೊಂಡು ಈಗ ನೆಕ್ಸ್ಟ್ ಮತ್ತೆ ಹಾಕೋದು. ಸೊ ಬನ್ನಿ, ಅಟ್ಟಕ್ಕೆ ಹೇಗೆ ಹಾಕಿದ್ದೀವಿ ಅಂತ ಹೇಳಿ ತೋರಿಸ್ತೀನಿ. ಈ ರೀತಿಯಾಗಿ ಅರ್ಧನ ಹಾಕಿ ಮುಗಿಸಿದ್ದೀವಿ. ಈ ಕಡೆ ಸೈಡಿಗೆಲ್ಲ ಕಟ್ಕೊಂಡಿದ್ವಿ ಬಿದ್ದೋಗತ್ತೆ ಅಂತ ಹೇಳಿ. ಹೀಗೆ ಸೈಡಿಗೆ ಮತ್ತೆ ಹಾಕಿದ್ದೀವಿ. ಇನ್ನು ಅರ್ಧನ ಹಾಕೋದುಂಟು. ಈ ಕಡೆ ಈ ಕಡೆ ಫುಲ್ ಬಿಸಿಲು ಬೀಳೋದಿಲ್ಲ. ಹಾಗೆ ಇದು ಮುಂಚೆ ಹೆಕ್ಕಿ ತಂದು ಹಾಕಿರೋದು, ಇಲ್ಲಿ ತಗಡಿರಲಿಲ್ಲ ಆಗಿತ್ತಲ್ಲ, ಹಾಗಾಗಿ ಇಲ್ಲಿ ಮುಂಚೆ ಹಾಕಿರೋದು. ಸ್ವಲ್ಪ ಒಣಗ್ತಾ ಬಂದಿದೆ ಇದು. ಇನ್ನೊಂದು ಸ್ವಲ್ಪ ಒಂದು 10 ದಿನ ಇಟ್ಟರೆ ಫುಲ್ ಒಣಗೋಗ್ಬಿಟ್ಟತ್ತೆ. ಇಲ್ಲಿ ನೋಡಿ, ಸೀರೆ ಗೀರೆ ಎಲ್ಲ ಹಾಕಿ ಒಣಗಿಸ್ಬೇಕು, ಯಾಕಂದರೆ ಅಷ್ಟು ಕಣಜ ಹೋಗಿಬಿಟ್ಟಿದೆ, ಸರಿಯಾಗಿ ಅಡಿಕೆ ನಿಂತ್ಕೊಳ್ಳೋದಿಲ್ಲ ಅಂತ ಹೇಳಿ ಸೀರೆನೆಲ್ಲ ಹಾಕಿದ್ದೀವಿ. ಹಾಗೆ ಇಲ್ಲಿ ಗೋಣಿ ಚೀಲನೂ ಏನೇನೋ ರಟ್ಟೆ ಗಿಟ್ಟೆಲ್ಲ ಹಾಕಿ ಒಣಗಿಸ್ತಾ ಇದ್ದೀವಿ. ಇಲ್ಲ ಅಂತಂದರೆ ಮತ್ತೆ ಅಂಗಳದಲ್ಲಿ ಹಾಕಬೇಕು ಅಂತ ಹೇಳಿ ಎಷ್ಟಾಗುತ್ತೋ ಅಷ್ಟು ಅಟ್ಟಕ್ಕೆ ಹಾಕೋದು, ಅಷ್ಟು ಹಿಡಿಯೋದಿಲ್ಲ. ಎಷ್ಟಾಗುತ್ತೋ ಅಷ್ಟನ್ನು ಅಟ್ಟದಲ್ಲಿ ಹಾಕಿಬಿಟ್ರೆ ಟೆನ್ಷನ್ ಇರೋದಿಲ್ಲ, ಒಂದು ಆರಾಮ್ಸೆ ಮೇಲ್ಗಡೆ ಒಣಗ್ತಾ ಇರುತ್ತೆ. ಮತ್ತು ಫುಲ್ ಬಿಸಿಲು ಹೊಡೆಯುತ್ತೆ ಇಲ್ಲಿ. ಇವಾಗ ಅಡಿಕೆನೆಲ್ಲ ಪೂರ್ತಿ ನನ್ನ ತಲೆ ಮೇಲೆ ಹೊತ್ತಿಸ್ತಾರೆ. ನಾನು ಹತ್ತಬೇಕು. ಏಣಿ ಇಲ್ಲಿ ರೆಡಿ ಇದೆ, ಈಗ ರೆಡಿ ಮಾಡಿ ಹೋಗಬೇಕು. ಫುಲ್ ಬಿಸಿಲಿದೆ, ಈವ್ನಿಂಗ್ ಟೈಮಿಗೆ ಹಾಕಿದ್ರೆ ಆಗಿರೋದು. ಆದರೆ ನಮ್ಮ ಅಪ್ಪ ಅಮ್ಮ ಎಲ್ಲಿ ಮಾತು ಕೇಳ್ತಾರೆ. ಅಡಿಕೆ ಇಲ್ಲಿ ಅರ್ಧದಷ್ಟು ಹೋಗುತ್ತೆ, ಇನ್ನು ಅರ್ಧ ಇರುತ್ತೆ, ಅದನ್ನು ಅಂಗಳದಲ್ಲಿ ಹಾಕೋದು. ಸೊ ಬನ್ನಿ ಸ್ಟಾರ್ಟ್ ಮಾಡುವ. ಗುಲಾಬ್ ಜಾಮೂನ್ ಮಾಡೋಕ್ಕೆ ಅಕ್ಕ ಹಿಟ್ಟನ್ನು ಕಲಸಿಟ್ಟಿದ್ದಾಳೆ. ಈಗ ಲಡ್ಡು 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 ಮಾಡೋದು. 1 ಅವರ್ ಆಯ್ತಲ್ಲ ನೆನ್ಸಿಟ್ಟು. ಯಾಕಂದರೆ ಅಕ್ಕ ತಂಗಿಗೂ ಜಗಳ. ನಾನು ಚಿಕ್ಕ ಉಂಡೆ ಮಾಡಬೇಕು ಅಂತೀನಿ, ನಮ್ಮಕ್ಕ ನೋಡಿ ಇಷ್ಟಿಷ್ಟು ದೊಡ್ಡ ದೊಡ್ಡ ಉಂಡೆ ಮಾಡಿದ್ದಾಳೆ. ನಾನು ಇದೇ ಕಡೆಗೆ ಹೇಳಿ ಹೇಳಿ ಇಷ್ಟು ದೊಡ್ಡ ಉಂಡೆ ಮಾಡಿಸಿದ್ದೀನಿ. ನಾನಾದರೆ ತುಂಬ ಚಿಕ್ಕದು, ಇಷ್ಟೇ ಇಷ್ಟೇ ಚಿಕ್ಕದು ಉಂಡೆ ಮಾಡೋದು. ಆದರೆ ನಮ್ಮಕ್ಕ ಇಷ್ಟು ದೊಡ್ಡ ಮಾಡಿದ್ದಾಳೆ. ಹೇಗಾಗುತ್ತೆ ಅಂತ ಹೇಳಿ ನೋಡುವ. ನೆಕ್ಸ್ಟ್ ಸುಡಬೇಕಿದ್ರೆ ಗೊತ್ತಾಗತ್ತಲ್ಲ, ಮತ್ತು ಸಕ್ಕರೆ ಪಾಕ ಹಾಕಿದ್ಮೇಲೆ ಆಯಿತಾ.
ಆ ಉಂಡೆ 33 ಉಂಡೆ ಆಗಿದೆ. ನಾವು 4 ಜನ ಇದ್ದೀವಿ. ಎಷ್ಟೆಷ್ಟು ಬರುತ್ತೆ ಗೊತ್ತಿಲ್ಲ, ಡಿವೈಡೆಡ್ ಬೈ 4 ಮಾಡ್ಕೊಳ್ಳಿ. ಹಾಗೆಯಾ ಇಲ್ಲಿ ನೋಡಿ ಲೆಕ್ಕ ಮಾಡಲಿಕ್ಕೆ ನಮ್ಮ ಅಕ್ಕ ಇದೆ, ಅದನ್ನು ಮತ್ತೆ ಶೇಪ್ ಮಾಡು ಅಂತಾಳೆ. ಇಷ್ಟು ತ್ರಾಸು ಕೊಡ್ತಾಳೆ ಒಂದು ಗುಲಾಬ್ ಜಾಮೂನ್ ಒಂದು ಲಡ್ಡು ಮಾಡೋಕ್ಕೂ ಕೂಡ. ಕರ್ಮ, ಎಷ್ಟು ತ್ರಾಸು ಕೊಡ್ತೀಯ ತಂಗಿ ಇದ್ದಾಳೆ ಅಂತ ಹೇಳಿ. ಅಷ್ಟು ಒಂದೇ ಸಲ ಹಾಕ್ತೀಯಾ? ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದಾಳೆ. ಹಾಗೆ ಇಲ್ಲಿ ಸುಡ್ತಾ ಇದ್ದಾಳೆ. ಡುಮ್ಮು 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 ಆಗಿ ದೊಡ್ಡ ಆಗಲಿ, ಗುಂಡು ಗುಂಡು ಗುಲಾಬ್ ಜಾಮೂನ್. ಆಶೆ ಒಂದು ಬಣ್ಣ ಬರುವವರೆಗೆ ಹೀಗೆ ಗುಲಾಬ್ ಜಾಮೂನ್ ಸುಡಬೇಕು. ಈಗ ಸಕ್ಕರೆ ಪಾಕದೊಳಗೆ ಹಾಕುವುದು. ಈಗ ಫುಲ್ ಸಕ್ಕರೆ ಪಾಕ ಹೀರ್ಕೊಂಡಾದ್ಮೇಲೆ ಒಂದೊಂದೇ ಹಾಕಿ ಬಾಯಿಗೆ ಹಾಕ್ಕೊಳ್ಳೋದು. ಇಷ್ಟೇ ಆಯಿತಾ? ಸಾಕಾಗತ್ತಾ ತಿನ್ನೋಕ್ಕೆ? ಜಾಮೂನ್ ಫುಲ್ ಪಾಕ ಎಲ್ಲ ಹೀರ್ಕೊಂತು ಈಗ ತಿನ್ನೋದು. ಫುಲ್ ಸಾಕಾಗಿದೆಯಾ ಪಾಕ? ಪಾಕ ಗಟ್ಟಿ ಆಯಿತು ಅನ್ಸುತ್ತೆ. ಅದಕ್ಕೆ ಸ್ಪೂನ್ ಹಾಕು. ಎಲ್ಲೇ ಅಟ್ಟ ಫುಲ್ ಆಯಿತು. ಇಷ್ಟನ್ನು ಹಿಡಿತು, ಇನ್ನಿಷ್ಟನ್ನು ಜಾಸ್ತಿ ಉಳೀತು. ಅದನ್ನು ನೆಕ್ಸ್ಟ್ ಅಂಗಳದಲ್ಲಿ ಹಾಕೋದು. ಈಗ ಫುಲ್ ಹಾಕಿದ್ರು ಫುಲ್ ಬಿಸಿಲಿತ್ತು. ಈ ಬಿಸಿಲಲ್ಲೇ ಅಡಿಕೆನೆಲ್ಲ ಹಾಕಾಯಿತು. ಆ ಕಡೆಗೆ ಅಷ್ಟೊಂದು ಬಿಸಿಲು ಬರೋದಿಲ್ಲ, ಒಂದು ಸ್ವಲ್ಪ ಹಾಕಿದ್ದುಂಟು ಅಷ್ಟೇಯ. ಇಲ್ಲಿ ಇಷ್ಟು ಫುಲ್ ಆಯಿತು. ಇನ್ನು 2 ದಿನಕ್ಕೆ ಇದೆಷ್ಟು ಬಾಡಿ ಕಪ್ಪಾಗೋಗ್ಬಿಡತ್ತೆ. ಇದನ್ನೆಲ್ಲ ಗಾಡಿಯೊಳಗೆ ತುಂಬಿಸಿ ಕೆಳಗಡೆ ಅಂಗಳ ಇದೆಯಲ್ಲ ಅಲ್ಲಿಗೆ ಹೋಗಿ ಹಾಕೋದು. ಇದನ್ನಷ್ಟು ಮತ್ತು ಅಲ್ಲಿ ಒಣಗಿರೋದಷ್ಟು ಕೂಡ ಕೆಳಗಡೆ ಅಂಗಳಕ್ಕೆ ಹೋಗಿ ಹಾಕೋದು. ಒಂದು ನಮ್ಮ ಅಕ್ಕಂದು ಆಟ ಶುರು ಆಗಿದೆ. ಗಾಡಿ ಮೇಲೆ ನಾನು ಕುತ್ಕೊಂಡಿದ್ದೀನಿ, ನಮ್ಮ ಅಕ್ಕ ದೂಕ್ತಿದ್ದಾಳ. ದೂಕು ಯಪ್ಪೋ, ಎಲ್ಲಿ ಬೀಳ್ಸಾಕ್ತಿದ್ದಾಳ ಅಂತಾನೆ ಭಯ ಆಗ್ತಾ ಉಂಟು ದೇವ್ರೇ. ಅಪ್ಪ ಅಪ್ಪ ಬೈತಿದ್ದಾರೆ, ನಮ್ದು ಆಟ ಶುರುವಾಗಿದೆ. ಈಗ ಕೆಳಗಿನ ಅಂಗಳಕ್ಕೆ ಅಡಿಕೆ ಹಾಕ್ಲಿಕ್ಕೆ ಫುಲ್ ಆ ಕಡೆ ಈ ಕಡೆ ಎಲ್ಲ ಮಂಡೆ ಇಟ್ಟು ಸರಿ ಇಟ್ಕೋಬೇಕು. ಇಲ್ಲಾಂತಂದ್ರೆ ಅಡಿಕೆ ಆ ಕಡೆ ಈ ಕಡೆ ಫುಲ್ ಓಡತ್ತೆ. ಇಲ್ಲಿ ಈಗ ಇಲ್ಲಿ ಕೆಂಪಡಿಕೆ ಒಣಸ್ಲಿಕ್ಕೆ ಹಾಕಿದ್ದೀವಲ್ಲ, ಅದ್ರ ಪಕ್ಕದಲ್ಲೇ ಹಾಕೋದು. ಮತ್ತು ಇಲ್ಲಿ ಹಾಕೋದು ಅಲ್ಲಿ ಹಾಕೋದು ತೆಗೆದು ಹಾಕ್ಲಿಕ್ಕೆ ತುಂಬ ಟೈಮ್ ಆಗುತ್ತೆ. ಹಾಗಾಗಿ ಸೈಡಿಗೆ ಹಾಕಿಬಿಟ್ರೆ ಉಳಿಯುತ್ತೆ. ಮತ್ತೊಂದು ತೋಟದಲ್ಲಿ ಅಡಿಕೆ ತೆಗೆಯೋ ತನಕ ಇದು ಸ್ವಲ್ಪ ಒಣಗಿರತ್ತೆ. ಸೊ ಹಾಗಾಗಿ ಒಂದು ಸತಿ ಇಲ್ಲೇ ತಂದು ಒಣಸ್ಲಿಕ್ಕೆ ಹಾಕು ಅಂತೇಳಿ ಮಂಡಿ ಎರಡು ತಂದಿಟ್ಟಿದ್ದಾರೆ. ಈಗ ಅದನ್ನು ಇಟ್ಬಿಟ್ಟು ಒಣಸ್ಲಿಕ್ಕೆ ಹಾಕಬೇಕು.
ಚಾಲಿ ಅಡಿಕೆ ಹಾಕಲಿಕ್ಕೂ ಕೂಡ ಗುಡಿಸಿ ಕ್ಲೀನ್ ಮಾಡಿ ಚಂದ ಮಾಡಿ ಹಾಕೋದು ನಮ್ಮ ಮನೆಯಲ್ಲಿ. ಇಲ್ಲಿ ಒಂದು ಗಾಡಿ ತಂದಿಟ್ಟಿದ್ದಾರೆ. ಗುಡಿಸಿ ಹಾಕಿದ ತಕ್ಷಣ ಇದು ಹಾಕೋದು. ಒಣಗೋಗಿರೋದು ಸ್ವಲ್ಪ ಉಂಟಲ್ಲ, ಅದನ್ನು ಆ ಕಡೆ ಹಾಕೋದು, ಇದು ಉಂಟಲ್ಲ ಈ ಕಡೆ ಹಾಕೋದು. ಹಾಗೆ ಇಲ್ಲಿ ಸಾರಿಸಲಿಲ್ಲ, ಹಾಗೆ ಇರಲಿ ಅಂತೇಳಿ ಹಾಕ್ತಾ ಇದ್ದೀವಿ. ಸೆಕ್ಯೂರಿಟಿಗೋಸ್ಕರ ಇಲ್ಲಿ ಹೂವಿನ ಗಿಡ ನೆಟ್ಟಿರೋದಕ್ಕೆ. ಇಲ್ಲಿ ಅಡಿಕೆನ ಧಾರಾಳವಾಗಿ ಹಾಕ್ಬೋದು ನಾವು. ಎಷ್ಟು ಜಾಗ ಎಷ್ಟಾಗುತ್ತೋ ಅಷ್ಟನ್ನು ಈ ಕಡೆಯಿಂದ ತುಂಬಿಸ್ಕೊಂತ ಹೋಗೋದು.
ಅಡಿಕೆನ ಇಲ್ಲಿಂದ ಬುಟ್ಟೊಳಗೆ ಹಾಕಿ ನೆಕ್ಸ್ಟ್ ಗಾಡಿಯಲ್ಲಿ ಹಾಕಿ ನೆಕ್ಸ್ಟ್ ಕೆಳಗಿನ ಅಂಗಳಕ್ಕೆ ಹೋಗಿ ಅಡಿಕೆನ ಒಣಸ್ಲಿಕ್ಕೆ ಹಾಕೋದು. ಇದು ಫಸ್ಟ್ ಹೆಕ್ಕೆ ಒಣಸ್ಲಿಕ್ಕೆ ಹಾಕಿರೋದು. ಎರಡನ್ನೂ ಕೂಡ ಬೇರೆ ಬೇರೆ ಸಪ್ರೇಟಾಗಿ ಒಂದು ದೊಡ್ಡ ಕೋಲ ಹಾಕಿ ಸಪ್ರೇಟಾಗಿ ಒಣಸ್ಲಿಕ್ಕೆ ಹಾಕಿದ್ದೀವಿ. ಇದನ್ನೆಲ್ಲ ಕರೆಕ್ಟಾಗಿ ಕಸನೆಲ್ಲ ತುಂಬಿದ್ರೆ ಮತ್ತೆ ಇದಾಗತ್ತೆ ಅಂತ ಹೇಳಿ ಕಸನೆಲ್ಲ ಸಪ್ರೇಟಾಗಿ ಮಾಡಿಬಿಟ್ಟು ತುಂಬಿಕೊಂಡು ನೆಕ್ಸ್ಟ್ ಅಲ್ಲೋಗಿ ಹಾಕೋದು. ಈ ಅಡಿಕೆ ಎಷ್ಟು ಸಲ ಎಲ್ಲೆಲ್ಲಿ ಒಣಸ್ಲಿಕ್ಕೆ ಹಾಕಿದ್ವಿ ಅಂದರೆ ಲೆಕ್ಕ ಮಾಡಿದ್ರೆ ಲೆಕ್ಕ ಹಿಡಿಯೋಕ್ಕಾಗೋದಿಲ್ಲ, ಅಷ್ಟು ಸಲ ಆಯಿತು. ಇವಾಗ ಕೊನೆಯದಾಗಿ ಒಂದು ಜಾಗಕ್ಕೆ ಒಣಸ್ಲಿಕ್ಕೆ ಹಾಕ್ತಾ ಇದ್ದೀವಿ. ಅಲ್ಲ
ಪಿಂಕು, ಇವತ್ತೆಂತ ಕೆಲಸ ಮಾಡಿದಿ? ಎಂತ ಕೆಲಸ ಮಾಡಿದಿ ಪಿಂಕು? ಹೇಳು ಪಿಂಕ. ಪಿಂಕು ಎಂತ ಕೆಲಸ ಮಾಡಿದಿ? ಜಾಮೂನ್ ತಿಂದಿ ಪಿಂಕಿ? ಪಿಂಕಿ ಜಾಮೂನ್ ತಿಂದೆ? ಎಷ್ಟು ತಿಂದೆ ಪಿಂಕಿ ಜಾಮೂನು? ಹಾಂ ಪಿಂಕಿ, ಎಷ್ಟು ಜಾಮೂನ್ ತಿಂದೆ ಹೇಳ, ಹೇಳೇ ಬಿಡು. ತುಂಬ ತಿಂದೆ. ಎಷ್ಟು ಕೊಟ್ಟರು ನಿಂಗೆ? ಪುಟಿ, ಓ ಪುಟಿ, ನೀ ತಿಂದಿ ಜಾಮೂನು? ಪುಟಿ ತಿಂದಿ ಜಾಮೂನು? ಅಲ್ಲಿ ನೋಡು, ಮುಖ ನೆಕ್ಕಂತ ಬರ್ತಿದ್ಯಲ್ಲ.
ಗಾಡಿ ಮೇಲೆ ತಳ್ಕೊಂಡು ಹೋಗ್ಬೇಕಾದ್ರೂ ನಮ್ಮದು ಒಂದೊಂದು ದೊಡ್ಡ ಸರ್ಕಸ್ ನಡೆಯುತ್ತೆ. ಇಲ್ಲಿ ಒಂದು ಮೇಲೆ ಅಂಗಳದಿಂದ ಕೆಳಗಿನ ಅಂಗಳಕ್ಕೆ ಹೋಗಲಿಕ್ಕೆ ಎರಡು ನಾವು ಕಟ್ಟೆನ ಮಾಡ್ಕೊಂಡಿದ್ವಿ. ಅಲ್ಲಿ ಗಾಡಿ ಬ್ರೇಕಿಲ್ಲ, ಈ ಗಾಡಿಗೆ ಹೆಂಗೆ ಬೇಕು ಹಂಗೆ ಓಡುತ್ತೆ. ಒಂದೊಂದು ಸತಿ ಈ ಗಾಡಿ ಪಲ್ಟಿನೂ ಬೀಳುತ್ತೆ. ಹಾಗಾಗಿ ಸ್ವಲ್ಪ <laughs> ಜೋಪಾನವಾಗಿ ಅದು ತಗೊಂಡು ಹೋಗಬೇಕು. ಬ್ರೇಕ್ ಇದ್ದಿದ್ದರೆ ಬ್ರೇಕ್ ಹೊಡಿಬೋದಾಗಿತ್ತು. ಅದು ಇಳಿಜಾರು ಸಿಕ್ಕಿದ್ರೆ ಸಾಕು, ನಾನ್ ಸ್ಟಾಪ್ ಓಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡತ್ತೆ. ಹಾಗೆ ಪಲ್ಟಿನೂ ಕೂಡ ಆಗಲಿಕ್ಕೆ ಆಗತ್ತೆ ಅದು. ಹಾಗಾಗಿ ಸ್ವಲ್ಪ ಕೆಳ ಇಳಿಜಾರು ಬಂದ ತಕ್ಷಣ ಒಂದು ಸ್ವಲ್ಪ ಜೋಪಾನವಾಗಿ ಇಳಿಸ್ಬೇಕು. ಹಾಗೆ ಇಲ್ಲಿ ಬಂದು ಪಲ್ಟಿ ಹೊಡೆದ್ರೆ ಎಷ್ಟು ಬೇಕಾಗೋದ್ರೆ ಅಲ್ಲಿ ಹರಡ್ಕೊಳ್ಳಿಕ್ಕೆ ಆರಾಮಾಗಿ ಆಗತ್ತೆ.
ಬರ್ಬೇಕಿದ್ರೆ ಅಡಿಕೆ ತುಂಬಿಸ್ಕೊಂಬರುದು, ಹೋಗ್ಬೇಕಿದ್ರೆ ಗಾಡಿ ಮೇಲೆ ನಾನು ಕುತ್ಕೊಂಡು ಹೋಗುದು, ಅಕ್ಕ ತೂಕುದು, ಏ ಬೀಳ್ಸಾಕ್ಬೇಡ, ಸತ್ತ ದೂಕು ದೂಕು ದೂಕು. ವಾ ಹಬ್ಬ ಘಟ ಹಚ್ಚಿದ್ಲು, ಎಲ್ಲೆಲ್ಲ ಆಕ್ಸಿಡೆಂಟ್ ಎಲ್ಲ ಮಾಡಬೇಡ ಆಯ್ತಾ? ಹಬ್ಬ. ಅಮ್ಮ ಯಪ್ಪ, ಈ ಗಾಡಿ ಸ್ಟಾಪ್ ಸ್ಟಾಪ್. ಹೀಗೆ ಚಂದ ಮಾಡಿ ಅಡಿಕೆ ಕುಡಿಸ್ಬೇಕಂತ ಎಷ್ಟು ಸಲ ಆಯ್ತಾ ಈ ಅಡಿಕೆ ಎಲ್ಲೆಲ್ಲಿ ಒಣಸ್ಲಿಕ್ಕೆ ಹಾಕಿದ್ರು ದೇವರೇ ಬಲ್ಲ. ಕೊನೆಯದಾಗಿ ಇಲ್ಲಿಗೆ ಬಂದಿದೆ. ಇನ್ನೂ ಒಣಸ್ ಮುಡ್ಸೋ ತನಕ ಇನ್ನು ಎಲ್ಲೆಲ್ಲಿ ಹಾಕ್ತಾರ. ಬಾರೆ ಬಾರೆ ಗಾಡಿ ತಕೊಂಡು.
ಹಾಕು ಹೈ ಸರ್ಸೆ ಹಂಗಯ್ಯ. ಇಲ್ಲಿ ಅಷ್ಟು ಅಡಿಕೆನ ಒಣಸ್ಲಿಕ್ಕಾಗಿತ್ತು. ಇದು ಎರಡು ಭಾಗ ಮಾಡಿದ್ದೀವಿ. ಅದು ಫಸ್ಟಿಂದು, ಇದು ನೆಕ್ಸ್ಟ್ ಹಾಕಿರೋದು. ಹಾಗೆ ಎರಡು ಸಪ್ರೇಟಾಗಿ ಒಣಸ್ಲಿಕ್ಕೆ ಹಾಕಿದ್ದೀವಿ. ಇಷ್ಟನ್ನು ಫುಲ್ಲು ಒಣಸ್ಲಿಕ್ಕೆ ಹಾಕ್ಬಿಟ್ಟಿದ್ವಿ. ಇಲ್ಲಿ ಆಲ್ರೆಡಿ ಇವಾಗಲೇ ನೆರಳು ಬಂದಿದೆ, ಆದರೂ ಹಾಕಿದ್ದೀವಿ. ಫುಲ್ಲಾಯಿತು ಅಡಿಕೆ ಎಲ್ಲ ಒಣಸ್ಲಿಕ್ಕಾಯಿತು. ಹೋದ ರವಿವಾರ ಅಡಿಕೆ ಕೊಯ್ದಿದ್ದು, ಇವತ್ತು ರವಿವಾರ ಅಡಿಕೆ ತೆಗೆದು ಅಡಿಕೆ ಸೋಲ್ದು ಚಾಲಿ ಅಡಿಕೆನೂ ಪೂರ್ತಿಯಾಗಿ ಒಣಸೋಕ್ಕಾಗಿತ್ತು. ಒಂದು ವಾರ ಬೇಕಾಯಿತು. ಅಡಿಕೆನ ಒಂದು ಸತಿ ಕೊಯ್ದಿದ್ರೆ ಅದನ್ನು ಕರೆಕ್ಟಾಗಿ ಫಿನಿಶ್ ಆಗಿ ಕೆಲಸ ಮುಗಿಸ್ಲಿಕ್ಕೆ ಒಂದು ವಾರ ತಾಕ್ತು. ಸೊ ಇದನ್ನು ಇವಾಗ ಕರೆಕ್ಟಾಗಿ ಒಣಗಿದ ಮೇಲೆ ತುಂಬುವುದು. ರದಿ ಗಾಡಿ ಮೇಲೆ ಕುತ್ಕೊಂಡು ಓಡಿಸೋದು. ಸರಿ ಓಡಿಸು ಓಡಿಸು. ಅಯ್ಯೋ, ಅಮ್ಮನಿಗೆ ಇಬ್ರು ಮಕ್ಕಳು ಸೇರಿ ಗಾಡಿ ಮೇಲೆ ತಗೊಂಡೋಗುದು. ಸರಿ ಮಾಡುದು. ಓಕೆ ಪಾಪ.
ಇರು ಇರು, ಇಲ್ಲಿ ಹಿಂಗೆ
ಹೆಂಗ ಕುತ್ಕೊಂತಾಳ.
ರೋದು
ಹೋಗಮ್ಮ, ರೈಟ್ ಹೋಗ್ಲಿ. ಇಲ್ಲಿ ತಾಗಿದ ಕಲ್ಲಿಗೆ. ಹಾ, ಅಡಿಕೆ ಏನೋ ಫುಲ್ಲಾಗಿ ಕ್ಲೀನ್ ಆಯಿತು. ಈಗ ಇಲ್ಲೆಲ್ಲ ಗುಡಿಸಿ ಕ್ಲೀನ್ ಮಾಡಬೇಕು. ಈ ಮಂಡಿ, ಈ ಗುಟ್ಟ ಎಲ್ಲನೂ ಕೂಡ ಕ್ಲೀನ್ ಮಾಡಬೇಕು. ಹಾಗೆ ಸಗಣಿ ನೀರು ಸ್ವಲ್ಪ ತೆಗೆದು ಬಿಡುವ ಅಂತೇಳಿ. ಎಷ್ಟು ಧೂಳಾಗಿದೆ ಅಂತಂದರೆ ಫುಲ್ ಮನೆಯೊಳಗೆಲ್ಲ ಧೂಳಾಗ್ತಾ ಇದೆ. ಸೊ ಇಷ್ಟನ್ನು ಪೂರ್ತಿ ಈಗ ಕ್ಲೀನ್ ಮಾಡಬೇಕು. ಈ ಗುಟ್ಟನ್ನೆಲ್ಲ ಈಗ ಆ ಕಡೆ ಹೋಗಿ ಇಡಬೇಕು. ಇದನ್ನೆಲ್ಲ ಗುಡಿಸಿ ಕ್ಲೀನ್ ಮಾಡಿಬಿಟ್ರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ನೆಕ್ಸ್ಟ್ ಮತ್ತೊಂದು ಸಲ ಅಡುಗೆ ಕೊಯ್ದಾಗಲೂ ಸೇಮ್ ಇದೇ ಪ್ರೊಸೆಸ್ಸು, ಇದೇ ಹಾಡು, ಇದೇ ರಾಗ. ಸೊ ಬನ್ನಿ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಗುಡಿಸ್ಬಿಡುವ. ಪೂರ್ತಿ ಗುಡಿಸಿ ಕ್ಲೀನ್ ಆಯಿತು. ಇಲ್ಲಿಂದ ಗೇಟ್ ತನಕನೂ ಕ್ಲೀನ್ ಆಯಿತು. ಈಗ ಸಗಣಿ ನೀರನ್ನು ತಂದೆ ಸಾರಿಸಿದ್ರೆ ಮುಗೀತು. ಇಲ್ಲಿ ಕೂಡ ಅಮ್ಮ ಹಾಳೆ ಪಟ್ಟಿ ತಗೊಂಡು ಸಾರಿಸ್ತಾಳಂತೆ. ನನ್ನ ಹತ್ರ ಆಗೋದಿಲ್ಲಪ್ಪ ಇಲ್ಲಿ ಹಾಳೆ ಪಟ್ಟಿಯಿಂದ ಸಾರ್ಸೋಕ್ಕೆ, ಇಲ್ಲಿ ಹಿಡಿಯಿಂದ ಸಾರಿಸುವ ಅಂತೇಳಿ ಅಂದ್ಕೊಂಡಿದ್ದೀವಿ. ಇಲ್ಲಿ ಇವತ್ತು ಸಂಜೆಗೆ ಫುಲ್ಲಾಗಿ ಎಷ್ಟು ಧೂಳಾಗಿದೆ ಅಂದರೆ ಗುಡಿಸ್ಬೇಕಾದ್ರೆ ಫುಲ್ ಮೂಗಿಗೆಲ್ಲ ಹೊಕ್ಕಿಬಿಟ್ಟಿದೆ, ಫುಲ್ ಘಾಟ್ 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 ಘಾಟು. ಹಾಗೆ ಇವತ್ತೇ ನಮ್ಮಕ್ಕ ಹೋಗ್ತಾ ಇದ್ದಾಳೆ ಬೆಂಗಳೂರಿಗೆ. ಬಂದಿದ್ದ ದಿನದಿಂದ ಶಿಯಾಳೆ ತಿನ್ನಬೇಕು ಕುಡಿಬೇಕು ಅಂತಿದ್ಲು. ಕೊನೆಗೆ ಹೋಗೋ ದಿನ ಮುಹೂರ್ತ ಬಂತು ಅನ್ಸುತ್ತೆ. ತೆಗ್ದಿಲ್ಲಕ್ಕೆ ಆ ತೆಂಗಿನ ಮರದ್ದು ಜಲ್ಲಿಂದ ತೆಗೆದ್ಲು, ಎರಡನ್ನ ತೆಗೆದಿದ್ದಾಳೆ. ಇಲ್ಲೊಂದಿದೆ, ಅಲ್ಲೊಂದಿದೆ. ಈಗ ಕಡಿತಾ ಇದ್ದಾರೆ, ಕತ್ತಿ ಸಿಕ್ಕಾಕೊಂಡು ಬಿದ್ದಿದೆ. ಏ ಮುಗಿ ಯಾಳೆನೂ ಕಡಿಲಿಕ್ಕೆ ಬರುವುದಿಲ್ಲ ನಮಗೆ, ಎಂತ ಹೇಳುದು ಹೇಳಿ. ಅವಳಿಗೆ ಎಷ್ಟಾದರೂ ಬರುತ್ತೆ, ನಂಗೆ ಅದೂ ಬರುವುದಿಲ್ಲ ಅಲ್ಲ ಅಕ್ಕ. ಈ ಗ್ಯಾರಂಟಿ ಎಲ್ಲಾದರೂ ಒಡೆದೋಗತ್ತೆ ಇದು. ಈಗ ಕತ್ತಿ ಇದು ತೂತು ಮಾಡಿ ಈಗ ಕತ್ತಿಯಿಂದ. She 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 ಚಂದ ಮಾಡಿ ಒರೆಸಿ.
ಎಲ್ಲೆಲ್ಲೇ ಇದೆಯಾ ನೀರು? ಓ ಸಿತ್ತು ಸಿತ್ತು ಸಿತ್ತು. ಹಾಕೀಗ. ಹಾಂ, ಸಾಕು ಸಾಕು. ಶಿಶಿ ಮಖಕ್ಕೆಲ್ಲ ಬಿಡಿತಾ. ಡಗ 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 ಡಗ.
ಕುಡು.
ಕಾಯಿ ಇದ್ದರೆ ಕಾಯಿ ತಿನ್ನೋದು ಕಡಿ. ಮತ್ತೊಂದ್ಸಲ ಎಂತ ಕೊಟ್ಟೆ ತಂದ್ಕೊಂಡಿದ್ದೀಯೆ? ಉಂಟಾ? ಸ್ವಲ್ಪ ಉಂಟು. ನನಗೊಂದು ಪೀಸು, ನಿನಗೊಂದು ಪೀಸು ಕೊಡು.
ಅದು ಅಪ್ಪ ಅಮ್ಮಂಗೆ.
ಅಪ್ಪ ಅಮ್ಮಂಗೆ ಬೇಡ.
ಯಾರು ಹೇಳಿದ್ದು?
ಇದೀಗ ಸ್ಪೂನ್ ಮಾಡಿಕೊಡ್ಬೇಕಲ್ಲ ನೀನು, ಸ್ಪೂನು.
ಅದೆತ್ಕೋ.
ಅದು ಗಲೀಜಾಗಿದೆ. ಹಾಂ, ಅದು ಮಾಡ್ತಿದ್ಯಲ್ಲ, ಕೊಡು ನನಗೊಂದು.
ನನಗೆ ನಿಂದು ನೀನು ಮಾಡ್ಕೋಬೇಕು.
ಕೊಟ್ಟೆ ನೀನು ತಿಂದು ನಂಗೆ ಕೊಡು, ನನಗೂ ಮಾಡಿಕೊಡು ಸ್ಪೂನು. ಚಂದ ಮಾಡಿ ಮಾಡಿಕೊಡು. ಹಾಂ, ಅಪ್ಪ ಚಂದ ಮಾಡಿ ಮಾಡಿಕೊಡ್ತಿದ್ದ. ಅಯ್ಯೋ ದೇವ್ರೆ. ಹಾಂ, ಸಾಕು ಬಿಡು.
ತಗೋ.
ಶಿಯಾಳೆ ನೀರು ಕುಡಿದ್ವಿ. ತೆಂಗಿನಕಾಯಿನೂ ಅಕ್ಕ ತಂಗಿ ಇಬ್ಬರು ಜಗಳ ಆಡಿ ತಿನ್ಕೊಂಡ್ವಿ. ಅಪ್ಪ ಅಮ್ಮಂಗೆ ಪಾಲೇ ಕೊಟ್ಟಿಲ್ಲ, ಜಸ್ಟ್ ನೀರಷ್ಟೇ ಕೊಟ್ವಿ. ಈಗ ಸಗಣಿ ನೀರನ್ನು ಸಾರಿಸ್ಬೇಕು. ಇವತ್ತು ಅಕ್ಕ ಬೆಂಗಳೂರಿಗೆ ಹೋಗ್ತಿದ್ದಾಳೆ. ಸೊ ಇವತ್ತು ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ಅವಳಿಗೆ ಬಿಡೋಕೆ ಹೋಗಬೇಕು. ಸೊ ಸಾರಿಸ್ಬಿಟ್ಟು ನೆಕ್ಸ್ಟ್ ಅಕ್ಕಂಗೆ ಬಿಡೋಕ್ಕೆ ಹೋಗಬೇಕು, ಬಸ್ ಹತ್ಸೋಕ್ಕೆ. ಎಲ್ಲ ಪೂರ್ತಿ ಸಾರಿಸಾಯ್ತು. ನಾನು ಗೇಟ್ ತನಕನೂ ಸಾರಿಸ್ದೆ. ಮತ್ತು ಗಾಡಿ ಎಲ್ಲ ಓಡಾಡ್ಬೇಕಾದ್ರೆ ಧೂಳು ಮತ್ತೆ ಬರುತ್ತೆ ಅಂತ ಹೇಳಿ ಹೊಣದಲ್ಲಿರುವಂಥ ನೀರಷ್ಟು ಕೂಡ ಖಾಲಿ ಮಾಡುವ ಅಂತೇಳಿ ಗೇಟ್ ತನಕನೂ ಫುಲ್ ಸಗಣಿ ನೀರು ಹಾಕಿದೆ. ಸೊ ಪೂರ್ತಿ ಇಲ್ಲಿಂದ ಇಲ್ಲಿ ತನಕನೂ ಕೂಡ ಸಗಣಿ ನೀರನ್ನು ಹಾಕಾಯಿತು. ಇಲ್ಲಿ ಎಷ್ಟು ಅಮ್ಮ ಸಾರಿಸೋದುಂಟು. ಆಲ್ರೆಡಿ ಇಲ್ಲಿ ಕಪ್ಪಗೆ ಹಾಕಬೇಕು ಅಂತ ಹೇಳಿ ತೆಂಗಿನಕಾಯಿ ಸಿಪ್ಪೆ ಇರುತ್ತಲ್ಲ, ಅದನ್ನು ಸುಟ್ಟಿ ಮಾಡ್ಕೊಂಡಿದ್ದಾರೆ. ಇದನ್ನು ಸಗಣಿ ಜೊತೆಗೆ ಕಲಕಿಸಿ ಸಾರಿಸಿದ್ರೆ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ ಅಂತ ಹೇಳಿ ಇವಾಗ ಇಲ್ಲಿ ಏಣಿನ ತೆಗ್ದಿದ್ರಾಗಿತ್ತು ಅಟ್ಟಕ್ಕೆ ಅಡಿಕೆನ ಹಾಕಲಿಕ್ಕೆ. ಇದನ್ನು ಇವಾಗ ಇಲ್ಲಿ ಮೇಲ್ಗಡೆ ಇಡೋಕ್ಕೆ ಒಬ್ಬರ ಹತ್ರ ಆಗೋದಿಲ್ಲ, ವೇಟ್ ಇದೆ ಈ ಏಣಿ. ಇನ್ನೊಂದು ಏಣಿ ಇದು ಅಷ್ಟೊಂದು ವೇಟ್ ಇಲ್ಲ, ಅದು ವೇಟ್ ಇದೆ, ಒಬ್ಬರ ಹತ್ರ ಆಗೋದಿಲ್ಲ ಅಂತೇಳಿ ಈಗ ನಾನು ಅಮ್ಮ ಸೇರ್ಕೊಂಡು ಸರ್ಕಸ್ ಮಾಡೋದು. ಸೊ ಇಷ್ಟನ ಇವತ್ತಿನ ಕೆಲಸ. ಅಮ್ಮ ಈಗ ಕತ್ಲಾಗಿದೆ. ಪಪ್ಪಾಯಿ ಮರಕ್ಕೆ ಬಂದು ಪಪ್ಪಾಯಿ ಕೈಕೊಂಬ ಅಂತ ಅಂದ್ಲು. ಈ ಸಂಜೆಗೆ ಇಷ್ಟು ತನಕ ಎಲ್ಲಿದ್ಲೇನೋ ಅವಳು. ಸೋ ದೇವ್ರೆ, ಹೆಂಗೆ ಕೊಯ್ಯೋದು ಇದು? ಅಕ್ಕ ಹೋಗಲಿಕ್ಕೆ ರೆಡಿಯಾಗಿದ್ದಾರೆ. ಪಪ್ಪಾಯಿ ಇವಾಗ ಜಸ್ಟ್ ತಗೊಂಡು ಬರೋಕ್ಕೆ ಹೇಳಿದ್ಲು. ತೊಳೆದಿಟ್ಟಿದ್ದೀನಿ ತೆಂಗಿನಕಾಯಿ ಮತ್ತು ಚಿಕ್ಕು. ಬಾಕಿದೆಲ್ಲ ಎಣ್ಣೆ ಡಬ್ಬ ಇಲ್ಲೇನೇನೋ ಇದೆ. ಎಣ್ಣೆ, ಲಿಂಬು ಮತ್ತು ಅಲೋವೆರಾ ಗೆಡ್ಡೆ ಇಷ್ಟನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇದನ್ನೆಲ್ಲ ಪ್ಯಾಕ್ ಮಾಡಿ ಅಕ್ಕ ತಗೊಂಡು ಹೋಗೋದು. ಈ ತೆಂಗಿನಕಾಯಿ ಎಲ್ಲ ಭಾಳ ವೇಟ್ ಇರುತ್ತಪ್ಪ. ಅಕ್ಕನಿಗೆ ಬಿಡೋಕೆ ಹೋಗೋಕ್ಕೆ ರೆಡಿಯಾಗಿದ್ದೀನಿ. ಅವಳಿಗೆ ಬಸ್ ಹತ್ತಿಸಿ ಬರೋದು. ಸುಮಾರು 8 ಗಂಟೆಗಿದೆ ಅಂತೆ ಬಸ್ಸು. ಸೊ ಹೋಗೋಕ್ಕೆ ರೆಡಿಯಾಗಿದ್ದೀನಿ. ಸೊ ಚಳಿ ತುಂಬ ಇದೆ. ಸೊ ಅವಳಿಗೆ ಬಸ್ ಹತ್ತಿಸಿ ಬರುವ. ಬಸ್ಸಿಗೆ ಬಂದು ಕಾಯ್ತಾ ಇದ್ದೀನಿ. ಇನ್ನೂ ಕೂಡ ಬಸ್ ಬಂದಿಲ್ಲ. ಬಂದು ಒಂದು ಸುಮಾರು ಒಂದು 20 ನಿಮಿಷ ಆಯಿತು ಅನಿಸುತ್ತೆ. ಬಸ್ ಇನ್ನೂ ಕೂಡ ಬಂದಿಲ್ಲ.
ಎಲ್ಲರೂ ಕೂಡ ಕಾಯ್ತಾ ಇದ್ರು. ಅಕ್ಕನ ಬಸ್ಸು ಬಂದೇ ಬಿಡ್ತು. ಅಕ್ಕ ಬಸ್ ಹತ್ತಿ ಹೋಗೇ ಬಿಟ್ಲು. ಸೊ ಇವಾಗ ನಾವು ಕೂಡ ಮನೆಗೆ ಹೋಗುದು. ಅಕ್ಕ ಬಸ್ ಹತ್ತಿ ಹೋದ್ಲು. ಸೊ ನಾವು ಕೂಡ ಈಗ ಬಸ್ ಹತ್ತಿ ಮನೆಗೆ ಹೋಗಿ ಊಟ ಮಾಡಿ ಮಲ್ಕೊಳ್ಳೋದು.